Hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತೀನಿ. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಮ್ಮ ತಮ್ಮನ ಮದುವೆಯ ಮೊದಲ ಕಾರ್ಯಕ್ರಮದ ವ್ಲಾಗ್ ಶೇರ್ ಮಾಡ್ಕೊಳತೀನಿ. ಇವತ್ತು ಇದೇ ಪೂಜೆಯಿಂದ ನಾವು ಪ್ರತಿಯೊಂದು ಫಂಕ್ಷನ್ ಶುರು ಮಾಡ್ತೀವಿ ನೋಡ್ರಿ. ಸೊ ಮದುವೆ ಒಳಗೆ ಆಗುವಂತಹ ಫಸ್ಟ್ ಫಂಕ್ಷನ್ ರೀ ಇದು ಮನೆ ಒಳಗೆ. ಸೊ ಬರ್ರಿ ಹಂಗಾದ್ರೆ ಯಾವ ಫಂಕ್ಷನ್ನ ಇವತ್ತು ಮಾಡಾಕತ್ತೀವಿ ಅನ್ನೋದನ್ನು ಶೇರ್ ಮಾಡ್ಕಿಂತ ಮುಂಚೆ, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ಲೈಕ್ ಮಾಡಿರಿ. ಇದೇ ಥರ ಈ ವಿಡಿಯೋಸ್ ಇನ್ನು ಮುಂದೆ ಭಾಳ ಇಂಟ್ರೆಸ್ಟಿಂಗ್ ಅದಾವೆಲ್ಲಾನು ಮದ್ವೆ ವ್ಲಾಗ್ಸ್, ಹಂಗಾಗಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇವತ್ತು ನೋಡ್ರಿ ನಾವು ಮನೆ ಒಳಗೆ ಇಟ್ಕೊಂಡಿವಿ ಯಾವ ಪೂಜೆಪ್ಪ ಅಂತಂದ್ರೆ ಸೆಂಡ್ಗಿ ಹಾಕೋ ಕಾರ್ಯಕ್ರಮ, ಅದ್ರ ಜೊತೆಗೆ ಶಾವ್ಗಿ ಹಾಕೋದು ಮತ್ತು ಕಾರ್ಡ್ ಪೂಜೆ. ಸೊ ಎಲ್ಲ ಪೂಜೆನೂ ಇವತ್ತು ಒಂದೇ ದಿನ ಇಟ್ಕೊಂಡಿವಿ. ಎಲ್ಲರೂ ಬಂದಾರ ರಿಲೇಟಿವ್ಸ್. ಸೊ ಕಾರ್ಡ್, ಮದ್ವೆ ಕಾರ್ಡ್, Invitation card ಎಲ್ಲ ಪ್ಯಾಕ್ ಮಾಡಿದ ವಿಡಿಯೋ ಅಂತ ತೋರಿಸಿಲ್ಲ ನಿಮ್ಗೆ. ಸೊ ಅದ್ರದ್ದೆಲ್ಲ ಕಂಪ್ಲೀಟ್ ಆಗೈತಿ. ಈಗ ಕಾರ್ಡ್ ಪೂಜೆ ಮಾಡಿ ಆಮೇಲೆ ನಾವು ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟು ಬರಬೇಕು. ಸೊ ಹಂಗಾಗಿ ಕಾರ್ಡ್ ಪೂಜೆ ಆಗಿರ್ಬೋದು. ಮತ್ತು ಮದುವೆಯ ಮೊದಲ ಕಾರ್ಯ ಯಾವುದಪ್ಪ ಅಂತಂದ್ರೆ ನಮ್ಮ ಕಡೆ ಎಲ್ಲ ಮಾಡೋದು ಸ್ಯಾಂಡ್ಗೆ ಹಾಕೋದು ನೋಡ್ರಿ. ಸ್ಯಾಂಡ್ಗೆ ಅಂದ್ರೆ ಮುಕ್ಣಿ ಬೇಳೆ ಏನು ಇರ್ತಾವಲ್ಲ, ಸೊ ಅದನ್ನು ಬಿಸ್ಕೊಂಡು ಬಂದು ಅದ್ರೊಳಗೆ ಖಾರ ಉಪ್ಪು ಅದು ಹಾಕಿ ಕಲಸಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಅದನ್ನು ಕಡಿತಾರೆ. ಸೊ ಈಗ ನೆಕ್ಸ್ಟ್ ತೋರಿಸ್ತೀನಿ ಅಂತ ನಿಮಗೆ ಸ್ಯಾಂಡ್ಗೆ ಅಂತಾರೆ. ಆ ಸ್ಯಾಂಡ್ಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ನಾಳೆ ನಮ್ಮ ಒಳಕಲ್ ಪೂಜೆ ಏನಿರ್ತೈತಲ್ರಿ, ಬಳಿ ಉಟ್ಕೊಳ್ಳೋ ಕಾರ್ಯಕ್ರಮ. ಸೊ ಒಳಕಲ್ ಪೂಜೆ ದಿನ ಮುತ್ತೈದೆಯರಿಗೆ ಅದನ್ನು ಎಣ್ಣೆ ಒಳಗೆ ಕರೆದು ಅಥವಾ ಪಲ್ಯ ಮಾಡಿ ಒಂದು ಸ್ವಲ್ಪ ಸ್ವಲ್ಪ ಹಚ್ಬೇಕು ನೋಡ್ರಿ. ಅದಾಗನ ನಾವೆಲ್ಲರೂ ತಿನ್ನಬೇಕು, ಅದ್ರಕ್ಕಿಂತ ಮುಂಚೆ ಏನು ತಿನ್ನಲ್ಲ. ಸೊ ಅದಕ್ಕಂಥೇಳಿ ಇವತ್ತಿನ ದಿನ ಸಂಡ್ಗಿ ಮಾಡ್ತಾರೆ. ಫಸ್ಟ್ ಶುರುವಾಗದೆ ಈ ಸಂಡ್ಗಿ ಹಾಕೋದ್ರಿಂದ ಕಾರ್ಯಕ್ರಮಗಳು, ಮದ್ವೆ ಕಾರ್ಯಕ್ರಮ ಎಲ್ಲನೂ ಶುರು ಆಗ್ತಾವ. ನಮ್ಮ ಕಡೆ ಎಲ್ಲ ಮದ್ವೆ ಭಾಳ ಇಂಟ್ರೆಸ್ಟಿಂಗ್ ಅದಾವ್ರಿ, ಉತ್ತರ ಕರ್ನಾಟಕದ ಕಡೆ ಸ್ಪೆಷಲಿ. ಸೊ I hope ಎಲ್ಲರೂ ವಿಡಿಯೋ ಇಷ್ಟಪಡ್ತೀರಿ ಅಂತ ಅನ್ಕೊಂಡೀನಿ. ಈಗ ನೋಡ್ರಿ, ಆಲ್ಮೋಸ್ಟ್ ನಮ್ಮ ರಿಲೇಟಿವ್ಸ್ ಎಲ್ಲರೂ ಬಂದಾರ ಊರಿಂದ, ಬಿಜಾಪುರಿಂದ ನಮ್ಮ ಅತ್ತಿಗಳು, ನಮ್ಮ ನೆಗೆಣಿಗಳು, ನಮ್ಮ ಪೂರ್ಣಿಮಕ್ಕ, ನಮ್ಮ ಅಂಟಿ, ಸೊ ಪ್ರತಿಯೊಬ್ಬರು ಬಂದಾರ. ಇದೇನು ನೋಡಾಕತ್ತಿರಲ್ಲ ನೀವು, ಇದೆಲ್ಲನೂ ಗಾರ್ವಾ ಅಂತ ಹೇಳಿ ಅಂತಾರೆ ನೋಡ್ರಿ. ನಮ್ಮ ಕಡೆ ಎಲ್ಲ ಹಂದ್ರ ಬುತ್ತಿ ಅಂತ ಹೇಳಿ ಅಂತಾರೆ. ಬಟ್ ಇದು ಗಾರ್ವಾ ತೊಗೊಂಬಂದಾರ ಈಗ ನಮ್ಮ ಅತ್ತಿಗಳೆಲ್ಲ. ಬಿಜಾಪುರಿಂದ ನಮ್ಮ ಅತ್ತಿಗಳು ಬಂದಾರಂದಲ್ಲ, ಸೊ ಅವ್ರು ತೊಗೊಂಬಂದಾರ ನೋಡ್ರಿ. ಆ್ಯಕ್ಚುಲಿ ನಮ್ಮ ವರ್ಷ ಅಕ್ಕ ಅಂತ ಹೇಳಿದಾರ ನಮ್ಮ ನಾದ್ನಿ, ಅವರು ಮದ್ವೆ ಟೈಮ್ ಒಳಗೆ ಟ್ರಿಪ್ಪಿಗೆ ಹೊಂಟಾರಿ. ಸೊ ದೂರ ಎಲ್ಲಾನು, ಹಾಗಾಗಿ ಅವರಿಗೆ ಒಳಕಲ್ ಪೂಜೆ ದಿನ ಇದೆಲ್ಲ ಹಂದ್ರ ಬುತ್ತಿ ತೊಗೊಂಬರಕ್ಕಾಗಲ್ಲ ಅಂತ ಅಡ್ವಾನ್ಸ್ ತೊಗೊಂಬಂದಾರ. ಅದ್ರ ಜೊತೆ ಉಳ್ಕಿದ್ದ ಅತ್ತಿಗಳ್ನು ತೊಗೊಂಬಂದಾರ ನೋಡ್ರಿ. ಇದು ಹಂದ್ರ ಬುತ್ತಿ ಅಂತ ಹೇಳಿ ನಮ್ಮ ಕಡೆ ಅಂತಾರ. ಬೀಗ್ರಿಗೆ ತೊಗೊಂಬರ್ತಾರ. ಒಂದಿಷ್ಟು ಅಡ್ಗಿಗಳು ಮಾಡಿಕೊಂಡು ಚೂಡ, ಉಂಡಿ, ಈ ಥರ ಕರ್ಚಿಕಾಯಿ, ಶೇಂಗಾ ಹೋಳ್ಗೆ, ಈ ಥರ ಅವ್ರ ಕಡೆ ಏನಾಗ್ತದಲ್ಲ ಅದೆಲ್ಲನೂ ಸ್ವೀಟ್, ಖಾರ ಎಲ್ಲನೂ ಅಡ್ಗೆ ಮಾಡಿಕೊಂಡು ಮದ್ವೆ ಮನೆ ಏನಿರ್ತದಲ್ಲ ಅವ್ರಿಗೆ ತೊಗೊಂಬರ್ತಾರೆ. ಈಗ ಮಮ್ಮಿಗೆ ತಮ್ಮಗ ಕೂಡಿಸಿ ಕೊಡಾತಾರ ನೋಡ್ರಿ. ಇವರು ನಮ್ಮ ಲಾಸ್ಟ್ ನಂಬರ್ ಅತ್ತಿ ನೋಡ್ರಿ, ಬಿಜಾಪುರಿಂದ ಬಂದಾರ. ಆಲ್ಮೋಸ್ಟ್ ಎಲ್ಲರೂ ಇವತ್ತಿನ ದಿನ ಬಿಜಾಪುರಿಂದನ ಬಂದಾರ. ಈಗ ಅವು ಎಲ್ಲನೂ ಬುತ್ತಿ ಏನು ತೊಗೊಂಬಂದಾರ ನೋಡ್ರಿ, ಅದೆಲ್ಲನೂ ಅದಕ್ಕೆ ಫಸ್ಟ್ ಕುಂಕುಮ ಅರ್ಶಿನ ಅದು ಹಚ್ಚಿ ಪೂಜಾ ಮಾಡೇ ಬಿಚ್ಚುತ್ತಾರೆ. ಮತ್ತು ಆಯರಿನೂ ತೊಗೊಂಬಂದಿರ್ತಾರೆ ನೋಡ್ರಿ. ನಮ್ಮ ಕಡೆ ಎಲ್ಲ ಕಂಪಲ್ಸರಿ ಇದನ್ನು ಮಾಡ್ತಾರೆ ಮದ್ವೆ ಟೈಮ್ ಒಳಗೆ. ಇನ್ನು ಒಳಕಲ್ ಪೂಜೆ ದಿನ ಭಾಳ ಭಾಳ ಜನ ತೊಗೊಂಬರ್ತಾರೆ ನೋಡ್ರಿ. ಸೊ ಇದ್ರಾಗೆ ಟೈಮ್ ಹೋಗ್ಬಿಡ್ತದೆ ನಮ್ದು. ಒಳಕಲ್ ಪೂಜೆ ದಿನ ಎಲ್ಲರೂ ಹಂದ್ರ ಬುತ್ತಿ ತೊಗೊಂಬರ್ತಾರೆ. ಸೊ ಈಗ ತೊಗೊಂಬಂದಾರ ಇವ್ರು. ಫಸ್ಟ್ ಇವರೇ ತೊಗೊಂಬಂದಿದ್ದು. ನಾ ಹೇಳ್ದಲ್ಲ, ನಮ್ಮ ಅಕ್ಕ ಟೂರಿಗೆ ಹೊಂಟಾಳ, ನಮ್ಮ ನಾದ್ನಿಯವ್ರು ಟೂರಿಗೆ ಹೊಂಟಾರ ಅಂಥೇಳಿ ಅಡ್ವಾನ್ಸೇ ತೊಗೊಂಬಂದಾರ ಅವರು. ಈಗ ಇದೆಲ್ಲನೂ ಪೂಜಾ ಮಾಡಿ ಹಂದ್ರ ಬುತ್ತಿ ಬಿಚ್ಚಿ ಅವರಿಗೆ ಆಯರಿ ಅದು ಕೊಡ್ತಾರೆ. ಬರ್ರಿ ಹಂಗಾದ್ರೆ ಇವತ್ತಿನ ದಿನ ಏನೇನಾಗ್ತದೆ ನೋಡೋಣ. ಇದೆಲ್ಲ ಹಂದ್ರ ಬುತ್ತಿ ಕಾರ್ಯಕ್ರಮ ಇದನ್ನ ಮುಗ್ದಿಂದ ನೆಕ್ಸ್ಟ್ ಸ್ಯಾಂಡ್ಗಿ ಹಾಕ್ತೀವಿ.
ಒಬ್ರೊಬ್ರು ಒಂದೊಂದು ತೆಗಿದ್ರು ಪೂರ್ಣಿಮಾ. ಇವರು
ಏನ್ ತೆಗೀರಿ.
ಎಲ್ಲಾರು ತೆಗಿದ್ರು ಒಂದೊಂದು. ಒಂದ್ ಯಾವಾಗ ಈಸಿ ಆಗ್ತದ ತೆಗಿ. ಒಂದ್ ತೆಗಿ ಬರ್ರಿ.
ಇದು ಗಂಟು.
ತೆಗೀರಿ ಆಮೇಲೆ ಅಮ್ಮ ಹೇಳ್ತಾರೆ. ಸುಮಿತ್ರಾ. ನೀವು ಹಿಡ್ರಿ ಮೊಬೈಲ್ ಹಾಕಿ.
ಹಿಡಿಲ್ರ.
ಈ ಕಡೆ ಬರ್ರಿ.
ಇಲ್ಲಿ ನೋಡ್ರಿ, ಈಗ ಅದೆಲ್ಲಾನು ಅವ್ರಿಗೆ ಕೊಟ್ಟಿಂದ ನೆಕ್ಸ್ಟ್ ಹಂದ್ರಬುತ್ತಿ ಅವ್ರು ಏನೇನು ತೊಗೊಂಬಂದಾರಲ್ಲ ಎಲ್ಲಾನು ಒಂದೇ ತಾಟ್ ಒಳಗಿಟ್ಟು ದೇವ್ರಿಗೆ ಎಡಿ ತೋರ್ಸಾಕತ್ತಾರ, ಅಂದ್ರೆ ನೈವೇದ್ಯ ಮಾಡಾಕತ್ತಾರ ನೋಡ್ರಿ. ಇದಾಗನ 5 ಮಂದಿ ಅಥವಾ 7 ಮಂದಿಗೆ ಈ ಥರ ಉಡಿ ತುಂಬ್ತಾರ ನೋಡ್ರಿ. ಇದೇನು ಅವರೆಲ್ಲ ತಂದಾರಲ್ಲ ಅದನ್ನೆಲ್ಲಾನು ಹಾಕಿ ಮುತ್ತೈದೆಯರಿಗೆ ಉಡಿ ತುಂಬ್ತಾರೆ.
ಓಕೆ ಫ್ರೆಂಡ್ಸ್, ನೋಡ್ರಿ ಇಷ್ಟೊತ್ತನ ಹಂದ್ರ ಬುತ್ತಿ ಎಲ್ಲ ಬಿಚ್ಚಿ ಎಲ್ಲರಿಗೂ ಕೊಟ್ಟರು. ಅದಾಗ ನಾ ನೆಕ್ಸ್ಟ್ ಈಗ ಉಳ್ಕಿದ ಮುಂದಿನ ಕಾರ್ಯಕ್ರಮ ಶುರು ಆಯ್ತು ನೋಡ್ರಿ. ಈಗ ಸೆಂಡ್ಗೆ ಹಾಕೋ ಕಾರ್ಯಕ್ರಮ. ಅದಕ್ಕಿಂತ ಮೊದಲು ದೀಪ ಅದು ಹಚ್ಚಿ ಆರತಿ ಮಾಡ್ತೀವಿ. ಇದು ನೋಡ್ರಿ ಎಲ್ಲ ಡೆಕೋರೇಷನ್ನು ನಾವೆಲ್ಲರೂ ಸೇರಿ ಮಾಡೀವಿ. ಆ್ಯಂಡ್ ನಡುವಿನ ವಿಠ್ಠಲ್ ರುಕ್ಮಿಣಿ ಮೂರ್ತಿ ಐತ್ಲ, ಅದನ್ನು ನಮ್ಮ ಪೂರ್ಣಿಮಕ್ಕ ತೊಗೊಂಬಂದಾಳ. ಈ ಕಡೆ ಎಲ್ಲ ಇನ್ನು ಮರದೊಳಗೆಲ್ಲನೂ ಅವು ಡ್ರಾಯಿಂಗ್ ಏನು ಅದಾವಲ್ರಿ, ಅದು ಸ್ಟಿಕ್ಕರ್ಸ್ ಎಲ್ಲ ಹಚ್ಚಿ ಅದನ್ನೆಲ್ಲ ನಾ ರೆಡಿ ಮಾಡೀನಿ. ನಾಲ್ಕು ಮರ ಅದಾವಲ್ಲ ಸೈಡ್, ಅದೆಲ್ಲ ನಾ ರೆಡಿ ಮಾಡೀನಿ. ಆಮೇಲೆ ಅದ್ರ ಬಾಜು ನೋಡ್ರಿ ಇಲ್ಲಿ ಕಾಣತಿರ್ಬೋದು ನಿಮ್ಗೆ ಗೋಧಿ ಹಾಕಿವಿ. ಗೋಧಿ ಒಳಗೆಲ್ಲ ನಾವು ಪ್ರಿಂಟ್ ತೊಗೊಂಬಂದೀವಿ ರೀ. ಬೇಂಡ್ ಬಾಜಾ ಬಾರಿಸೋದು ಮತ್ತು ನವರ ನವರಿ ಈ ಥರ ಎಲ್ಲನೂ ಪ್ರಿಂಟ್ ತೆಗೆಸ್ಕೊಂಬಂದೀವಿ. HD print ತೆಗೆಸ್ಕೊಂಡು ಅಲ್ಲಿ ಇಟ್ಟಿವಿ. ಮಸ್ತ್ ಕಾಣತಿತ್ತು ನೋಡ್ರಿ. ಮತ್ತು ಅಲ್ಲಿ ಮರದಾಗ ಏನೇ ಹಚ್ಚಿವಲ್ಲ ಮ್ಯಾಗ ಡೆಕೋರೇಷನ್ ಮಾಡಿ ಅದ್ರೊಳಗೆ ನಮ್ಮ ಸೆಂಟರ್ದು ನಮ್ಮ ತಂಗಿ ಮಾಡ್ಯಾಳ, ಸಮರ್ಥ್ ವೆಡ್ಸ್ ಲಕ್ಷ್ಮಿ ಅಂಥೇಳಿ ನಮ್ಮ ತಂಗಿ ಡ್ರಾಯಿಂಗ್ ಮಾಡ್ಯಾಳ್ರಿ. ಮತ್ತು ಈ ಕಡೆ ಆ ಕಡೆಯೂ ನಮ್ಮ ಪೂರ್ಣಿಮಾ ಅಕ್ಕನ ಮರ. ಸೊ ಈ ಥರ ಎಲ್ಲ ಈಗ ಭಾಳ ಟ್ರೆಂಡಿಂಗ್ ಒಳಗೆ ಐತೆ ನೋಡ್ರಿ ಈ ಥರ ಮರ. ಆ್ಯಕ್ಚುಲಿ ಇವೆಲ್ಲನೂ ನಾವು ಇನ್ಸ್ಟಾ ಒಳಗೆ ಅದು ತೊಗೋಬೋದು, ಬೈ ಮಾಡ್ಬೋದು. ಬಟ್ ನಾವು ಇದನ್ನೆಲ್ಲ ಮನೆಯೊಳಗೆ ಡ್ರಾಯಿಂಗ್ ಮಾಡೀವಿ. ಕೆಳಗಿಟ್ಟಿದ್ದು ನಾಲ್ಕು ಮರನೂ ಹಿಂದಿನ ದಿನಾನೇ ಹೋಗಿ ತೊಗೊಂಬಂದು ಫುಲ್ಲು ಟಯರ್ಡ್ ಆಗಿಬಿಟ್ಟು ನೋಡ್ರಿ ಇದನ್ನು ಮಾಡೋಕ್ಕೆ ಅಷ್ಟೊಂದು ಟೈಮ್ ತಗೋತೆಲ್ಲಾನು. ಆದರೂ ಮದುವೆ ಆಗೋದು ಒಂದೇ ಸಲ ಅಲ್ರಿ, ಹಾಗಾಗಿ ನಾನು ಎಷ್ಟು ಹೈರಾಣ ಆದ್ರೂ ಎಲ್ಲ ಡೆಕೋರೇಷನ್ ಮಾಡ್ತೀನಿ. ಸೊ ಈಗ ನಮ್ಮ ತಂಗಿ ನಾವು ಎಲ್ಲರೂ ಸೇರಿ ಮಾಡೀವಿ. ಈಗ ಪೂಜೆ ಮಾಡತ್ತೀವಿ ನೋಡ್ರಿ. ಫಸ್ಟ್ ಪೂಜೆಯಿಂದನ ಶುರು ಆಗಬೇಕಲ್ಲ, ಹಾಗಾಗಿ ನಾನೇ ಪೂಜೆ ಮಾಡತ್ತೀನಿ ದೀಪ ಅದು ಹಚ್ಚಿ. ಈಗ ನೆಕ್ಸ್ಟ್ ಪೂಜೆ ಆಗಿಂದ ಸ್ಯಾಂಡ್ಗಿ ಕಾರ್ಯಕ್ರಮ ಶುರು ಮಾಡ್ತೀವಿ. ನಿಮ್ಮ ಕಡೆನೂ ಅಷ್ಟೇ ಯಾರ್ಯಾರು ವಿಡಿಯೋ ನೋಡತ್ತಿರಲ್ಲ ಎಲ್ಲರೂ ನಿಮ್ಮ ಕಡೆನೂ ಹಿಂಗೆ ಮಾಡ್ತೀರೇನೋ ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಉತ್ತರ ಕರ್ನಾಟಕದ ಮಂದಿಗಂತೂ ಇದು ಪಕ್ಕಾ ಗೊತ್ತಿರ್ತದೆ ಈ ಥರ ಮಾಡೋದೆಲ್ಲಾನು, ಹಾಗಾಗಿ ನಿಮಗೂ ಎಲ್ಲ ಗೊತ್ತಿರ್ತದೆ ಅಂತ ಅನ್ಕೋತೀನಿ. ಈಗ ರೀಸೆಂಟಾಗಿ ಶೇರ್ ಮಾಡ್ಕೊಳತ್ತಿರೋ ವಿಡಿಯೋ ಎಲ್ಲನೂ ಭಾಳಷ್ಟು ಜನ ಸಿಕ್ಕಾಪಟ್ಟೆ ಜನ ಇಷ್ಟಪಡಾಕತ್ತೀರಿ. ಸೊ ಇದೇ ಥರ ಸಪೋರ್ಟ್ ಮಾಡಿರಿ. ಆದ್ರೆ ನನಗೆ ದಿನ ವ್ಲಾಗ್ ಹಾಕೋಕ್ಕಾಗತ್ತಿಲ್ಲ. ಈಗ ರೀಸೆಂಟ್ ಮದ್ವೆನೇ ಐತ್ರಿ, ಈಗ ಪ್ರೆಸೆಂಟ್ ಮದ್ವೆ ಐತಿ ಇನ್ನೊಂದು 5-6 ದಿವ್ಸದ ಒಳಗೆ. ಹಾಗಾಗಿ ನಾ ಭಾಳ ಅಂದ್ರೆ ಭಾಳ ಬ್ಯುಸಿ ಇದ್ದೀನಿ. ವಿಡಿಯೋ ಎಡಿಟ್ ಮಾಡಿ ಹಾಕುವಷ್ಟು ಟೈಮ್ ಇಲ್ಲ ನನಗೆ. ಆದಷ್ಟು ಟ್ರೈ ಮಾಡ್ತೀನಿ ರೀ. ಈಗ ಇನ್ನು ಮುಂದೆ ಮದ್ವೆ ಆದಮೇಲೆ ನಾನು ಸ್ವಲ್ಪ ಟೈಮ್ ಕೊಟ್ಟು ವಿಡಿಯೋ ಎಲ್ಲನೂ ಶೇರ್ ಮಾಡ್ಕೋತೀನಂತೆ.
ಇವರಿಬ್ರು ಅತ್ತಿಗಳ್ರಿ ಇವರು, ಅವರು ಇವರು ನಾದ್ನಿ ರೀ. ಬಿಜಾಪುರಿಂದ ಬಂದಾರ್ರಿ.
ಬಿಜಾಪುರ್ಲಿಂದ ಬಂದೇವ್ರಿ.
ಬಾ. ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲಿ ನಮ್ಮ ಕಾರ್ಯಕ್ರಮ ಶುರು ಆಯಿತು. ಮದುವೆಯ ಮೊದಲ ಕಾರ್ಯಕ್ರಮ ಸೆಂಡಗಿ ಹಾಕೋ ಕಾರ್ಯಕ್ರಮ. ನಿಮ್ಗೆ ಆಗಲೇ ಹೇಳ್ದಲ್ಲ ನಾನು, ಮುಕುಣಿ ಬ್ಯಾಳಿ ಏನಿರ್ತಾವಲ್ರಿ ಅದನ್ನು ಒಡಸ್ಕೊಂಬರ್ತಾರ. ಸ್ವಲ್ಪ ದಪ್ಪ ಒಡಸ್ಕೊಂಬಂದು ಅದ್ರೊಳಗೆ ಖಾರ ಉಪ್ಪು ಹಿಂಗಿನ ಪುಡಿ ಇದ್ರೆ ಹಿಂಗಿನ ಪುಡಿ ಹಾಕಿ ಕಲಿಸಿ ಸ್ವಲ್ಪ ಗಟ್ಟಿ ಅದಕ್ಕೆ ಕಲಿಸಿ ಸೆಂಡ್ಗಿ ಇಡ್ತಾರೆ ನೋಡ್ರಿ. ಅಂದ್ರೆ ನೋಡಾತಿರ್ಬೋದು ನೀವು ಅಲ್ಲಿ ಸಣ್ಣ ಸಣ್ಣ ಉಂಡೆ ಮಾಡಿರ್ತಾರೆ. ಉಂಡೆ ಅಂದ್ರೆ ಫುಲ್ಲು ಉಂಡೆ ಶೇಪ್ ಅಲ್ಲ, ಸುಮ್ಮನೆ ಕಡಿತಾರೆ ರೀ. ಈ ಥರ ಮಾಡ್ತಾರೆ. ಇದು ಪಲ್ಯನೂ ಭಾಳ ಮಸ್ತ್ ಆಗ್ತೈತ್ರಿ ಪಲ್ಯ, ಟೇಸ್ಟ್ ಭಾಳ ಇರ್ತದೆ ಪಲ್ಯ ಮಾಡ್ಕೊಂಡು ತಿಂದ್ವಿ ಅಂದ್ರೆ. ನೀವು ಬೇಕಾದಂಗೆ ಒಂದು ವರ್ಷ ಇಟ್ಟನ್ನು ಮಾಡ್ಕೊಂಡು ತಿನ್ಬೋದು, ಇದೆಲ್ಲನೂ ಫ್ರಿಜ್ನಾಗ ಇಡ್ಬೋದು. ಹಾಗಾಗಿ ಬ್ಯಾಸ್ಗೆ ಒಳಗಂತೂ ಒಂದಿಷ್ಟು ಜನ ಎಲ್ಲರೂ ಮಾಡಿ ಮಾಡಿ ಇಡ್ತಾರೆ, ಮತ್ತು ಮದುವೆ ಒಳಗೂ ಕಂಪಲ್ಸರಿ ಮಾಡ್ತಾರೆ ನೋಡ್ರಿ. ನಮ್ಮ ಏರಿಯಾ ಒಳಗಿನವ್ರು ಆಂಟಿ ಬಂದಾರ.
ಆಂಟಿ ಬಂದಾರ, ಆಂಟಿ
ಬಾಜು ಏನು ಕೂತಾರಲ್ಲ ಯೆಲ್ಲೋ ಕಲರ್ ಸ್ಯಾರಿ, ಅವರು ನಮ್ಮ ನಾದ್ನಿಯವರು ವರ್ಷಾಕ ಅಂಥೇಳಿ. ಮತ್ತು ಆ ಕಡೆಯವ್ರು ಫಸ್ಟ್ ಒನ್ ಏನು ಕೂತಾರಲ್ಲ ಅವರು ಪೂರ್ಣಿಮಾಕ ಅಂಥೇಳಿ. ಈ ಕಡೆ ನಾ ಅದೀನಿ, ಮತ್ತು ಈ ಕಡೆ ಸೈಡ್ ನಮ್ಮ ಮಾಮಿ, ನಮ್ಮ ಅತ್ತಿಗಳು, ನಮ್ಮ ಜ್ಯೋತಿ, ಸೋನಾಲಿ ಅಂದ್ರೆ ನಮ್ಮ ನೆಗಣಿಗಳ್ರಿ ಅವರಿಬ್ಬರು. ಸೊ ಅವರು ಬಂದಾರ ಬಿಜಾಪುರಿಂದ. ಪಾಪ ಎಲ್ಲರೂ ಬಂದಾರ ನೋಡ್ರಿ. ನಾವು ಫೋನ್ ಹಚ್ಚಿ ಕರೆದಿದ್ವಿ, ಸೊ ಅಷ್ಟು ದೂರಿಂದ ಬಂದಾರ. ಸೊ ಎಲ್ಲರಿಗೂ thank you. ಯಾವುದೇ ಫಂಕ್ಷನ್ ಆದರೂ ಹಿಂಗೆ ನೋಡ್ರಿ, ಎಲ್ಲ ಫ್ಯಾಮ್ಲಿ ಒಗ್ಗಟ್ಟಾಗಿ ಕೂಡಿ ಮಾಡೋ ಖುಷಿನೇ ಬೇರೆ. ಸೊ ನಾವೆಲ್ಲ ಫಂಕ್ಷನು ಇದೇ ಥರ ಮಾಡ್ತೀವಿ, ಒಬ್ಬೊಬ್ಬರೇ ಮಾಡಂಗಿಲ್ಲ. ಸೊ ಈ ಥರ ಮಾಡಿದ್ವಿ ಅಂದ್ರೆ ನಮಗೂ ಖುಷಿ ಅನ್ನಿಸ್ತದೆ, ಎಲ್ಲರಿಗೂ ಖುಷಿ ಆಗ್ತದೆ. ಮತ್ತು ಡೆಕೋರೇಷನ್ ನೋಡ್ರಿ, ಸಿಂಪಲಾಗಿ ಅಷ್ಟೇ ಮಾಡೀವಿ, ಎಷ್ಟು ಟೈಮ್ ಇತ್ತಲ್ಲ ಅದ್ರೊಳಗನ ಮಾಡೀವಿ. ನೀವು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲ ಡೆಕೋರೇಷನ್ ಹೆಂಗಾಗಿತ್ತು ಅಂತ ಹೇಳಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಇಷ್ಟೊತ್ತನ ಸಂಡಿಗೆ ಹಾಕೋ ಕಾರ್ಯಕ್ರಮ ಕಂಪ್ಲೀಟ್ ಆಯಿತು. ಅವೆಲ್ಲ ಹಾಕಿ ಬಿಸಿಲೊಳಗೆ ಇಡ್ಬೇಕು ನೋಡ್ರಿ. 2 ದಿನ ಬಿಸಿಲೊಳಗೆ ಒಣಗಿಸಿ ಆಮೇಲೆ ಡಬ್ಬಿ ತುಂಬಿ ಇಟ್ಬಿಟ್ರೆ ಆಯ್ತು ನೋಡ್ರಿ. ವರ್ಷ ಪೂರ ಸಂಡ್ಗಿ ಪಲ್ಯ ಮಾಡ್ಕೊಂಡು ನಾವು ತಿನ್ಬೋದು. ನಿಮಗೂ ಯಾರಿಗಾರ ಗೊತ್ತಿರಲಿಲ್ಲ ಅಂದ್ರೆ ಇನ್ನೂ ಹೆಂಗೂ ಬೇಸಿಗೆ ಐತಿ, ಸೊ ಮಾಡ್ಕೊಂಡು ತಿನ್ರಿ, ಪಲ್ಯ ಭಾಳ ಮಸ್ತ್ ಆಗ್ತದೆ. ಸೊ ಈಗ ನೆಕ್ಸ್ಟ್ ನಾವು ಕಾರ್ಡ್ ಪೂಜೆ ಮಾಡೋಕೆ ರೆಡಿ ಮಾಡಕತ್ತೀವಿ ನೋಡ್ರಿ. ಏನಿಲ್ಲ, ಅದೇ ಒಂದಿಷ್ಟು ಕಾರ್ಡಿಂದ ಒಂದಿಷ್ಟು ಡೆಕೋರೇಷನ್ ಮಾಡಕತ್ತೀವಿ. ಯಾವುದೇ ಒಂದು ಶುಭ ಕಾರ್ಯ ಶುರು ಮಾಡೋದು ಗಣಪತಿ ಪೂಜೆಯಿಂದನ. ಸೊ ಹಂಗಾಗಿ ಗಣೇಶ ಮೂರ್ತಿಯನ್ನು ನಾವು ನಡುವಿಟ್ಟು ಸುತ್ತಲೆಲ್ಲಾನು ಕಾರ್ಡೇನು ಪ್ರಿಂಟ್ ಮಾಡೀವಲ್ಲ, ಸೊ ಅದನ್ನು ಇಡಾಕತ್ತೀವಿ. ಈ ಸರ ಈ ನಮ್ದು ಕಾರ್ಡ್ ಭಾಳ ಸ್ಪೆಷಲ್ ನೋಡ್ರಿ, ಮಸ್ತ್ ಆಗೈತೆ ಪ್ರಿಂಟ್. ಯಾಕಂದ್ರೆ ಕಾರ್ಡು ನೋಡೋಕ್ಕೂ ಅಷ್ಟೇ ಚಂದ ಐತಿ, ಮತ್ತು ಒಳಗಡೆನೂ ಎಲ್ಲ ಬರೆಯೋದೇನಿರ್ತದಲ್ಲ ಅದೆಲ್ಲನೂ ಮಸ್ತ್ ಆಗೈತಿ. ಮತ್ತು ಅದ್ರ ಜೊತೆಗೆ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ ನನ್ನ ಯೂಟ್ಯೂಬ್ ಸ್ಕ್ಯಾನರ್ ಅದ್ರೊಳಗೆ ಹಾಕ್ಯಾರ, ಪ್ರಿಂಟ್ ಮಾಡ್ಯಾರ. ಅಂದ್ರೆ Spoorti Bijapur Vlogs ಚಾನಲ್ದು ಸ್ಕ್ಯಾನಿಂಗ್ ಏನಿರ್ತದಲ್ಲ, ಸೊ ಸ್ಕ್ಯಾನ್ ಮಾಡಿದ್ರೆ ನೀವು ಆರಾಮ್ ಡೈರೆಕ್ಟಾಗಿ ನನ್ನ ಯೂಟ್ಯೂಬೇ ಓಪನ್ ಆಗ್ತದೆ. ಸೊ ಆ ಥರ ಒಂದು ತಲೆಯೊಳಗೆ ಓಡಿದ್ದು ನಮ್ಮ ತಮ್ಮಾಗ. ಸೊ ಅವನೇ ಈ ಐಡಿಯಾ ಕೊಟ್ಟಿದ್ದು, ಸ್ಕ್ಯಾನರ್ ಹಾಕ್ಬಿಡೋನು, ಸೊ ಎಲ್ಲರೂ ನೋಡ್ತಾರೆ ಮದ್ವೆ ವ್ಲಾಗ್ಸ್ ಎಲ್ಲನೂ ಅದರೊಳಗೆ ಅವರು ನೋಡ್ಬೋದು ಅಂಥೇಳಿ Spoorti watch full video on Spoorti Bijapur vlogs channel ಅಂತೇಳಿ ಹಾಕಿ ಸ್ಕ್ಯಾನರ್ ಕೊಟ್ಟಾನ. ಸೊ ಮಸ್ತ್ ಆಗೈತ್ರಿ ಅದು ಅಂತೂ ನೋಡಾಕ ನನಗೂ ಖುಷಿ ಆಯಿತು. ಈ ಕಾರ್ಡ್ ನೋಡಿದವ್ರು ಎಲ್ಲನೂ ಆ ಸ್ಕ್ಯಾನ್ ಮಾಡಿ ನಮ್ಮ ತಮ್ಮನ ಮದ್ವೆ ವಿಡಿಯೋಸ್ ಎಲ್ಲರೂ ಮನ್ಯಾಗ ಕುಂತಲ್ಲೇ ನೋಡ್ಬೋದು. ಸೊ ಈಗ ನೋಡ್ರಿ, ಇವು ಸಣ್ಣ ಫ್ರೆಂಡ್ಸ್ ಕಾರ್ಡ್ ಇವೆಲ್ಲಾನು. ಅದರಿಂದ ಫಸ್ಟ್ ಈ ಥರ ಕಾರ್ಡ್ ಪೂಜೆ ಮಾಡುವಾಗ ನಾವು ಸ್ವಸ್ತಿಕಿಂದನ ಶುರು ಮಾಡಬೇಕಲ್ಲ, ಸೊ ಹಂಗಾಗಿ ಇಲ್ಲಿ ಸ್ವಸ್ತಿಕ್ ಮಾಡಾಕತ್ತಾರ. ಆ ಕಡೆ ನಾವು ದೊಡ್ಡ ಕಾರ್ಡಿಂದ ಎಲ್ಲ ಗಣೇಶನ ಸುತ್ತೆಲ್ಲ ರೌಂಡ್ ಇಟ್ಕೊಂಡು ಮಾಡಾಕತ್ತೀವಿ. ಅದ್ರ ಜೊತೆಗೆ ನಮ್ಮ ತಮ್ಮನ ಫ್ರೆಂಡ್ ಬಂದಿದ್ದ ನೋಡ್ರಿ, ನಮ್ಮ ವಿಡಿಯೋಗ್ರಾಫರ್ ನೋಡ್ರಿ, ನಮ್ಮ ಫ್ಯಾಮಿಲಿ ವಿಡಿಯೋಗ್ರಾಫರ್ ನಿತೀಶ್ ಅಂತ ಹೇಳಿ, ಅವನು ಯೂಟ್ಯೂಬರ್ ಅದಾನ. ಕಂಪಲ್ಸರಿ ನಮ್ಮ ಮನೆಗೆ ಏನೇ ಫಂಕ್ಷನ್ ಇದ್ರು ನಾವು ಪಾಪ ಅವನಿಗೆ ಕರೆಸ್ತೀವಿ ಕಾಲ್ ಮಾಡಿ, ಬಾ ಬಾ ವಿಡಿಯೋ ಮಾಡಕ್ಕಂತೇಳಿ. ಪಾಪ ಏನೂ ತಿಳ್ಕೊಳ್ಳಾರ್ದೆ ಜಲ್ದಿನ ಬಂದ್ಬಿಡ್ತಾನೆ. ಸೊ ಈಗ ಬಂದಾನ ಅವನು ಒಂದಿಷ್ಟು ವಿಡಿಯೋಸ್, ಶಾರ್ಟ್ ವಿಡಿಯೋ ಎಲ್ಲ ಅವನ ಮೊಬೈಲ್ ಒಳಗೆ ಮಾಡ್ಯಾನ. ಅವನದು ಐಫೋನ್ ಐತ್ರಿ, ಹಾಗಾಗಿ ಅವನದ್ರೊಳಗೆ ಮಸ್ತ್ ಬರ್ತಾವೆ. ಅದ್ರ ಜೊತೆಗೆ ಇದು ಎಲ್ಲ ವಿಡಿಯೋಸು ಶಾರ್ಟ್ ವಿಡಿಯೋ ಆಲ್ರೆಡಿ ನಾನು ನನ್ನ ಇನ್ಸ್ಟಾಗ್ರಾಮ್ ಒಳಗೆ ಅಪ್ಲೋಡ್ ಮಾಡೀನಿ, ಸ್ಪೂಸ್ ಅಂತೂ ID ಒಳಗೆ. ಯಾರಿಗಾದ್ರೂ ಬೇಕಾದ್ರೆ ಹೋಗಿ ಚೆಕ್ಔಟ್ ಮಾಡಿರಿ. ವಿಡಿಯೋಸ್ ಅಂತೂ ಭಾಳ ಮಸ್ತ್ ಬಂದಾವ. ಇನ್ನೊಂದಿಷ್ಟು ಎಲ್ಲನೂ ಅಪ್ಲೋಡ್ ಮಾಡೋದೈತ್ರಿ, ನೆಕ್ಸ್ಟ್ ಸ್ವಲ್ಪ ದಿನದೊಳಗನ ಮಾಡ್ತೀನಿ.
ಹಾಂ, ಗಣಪತಿ ಚಂದ. ಅದು ಇದು ಇತ್ತಲ್ಲ ಊದಿನ ಕಡಿಯಲ್ಲಿ ಇಟ್ಟು ಇನ್ನೊಂದು ಎರಡು
ಕಡೆ ಮಾಡು, ಊದಿನ ಕಡೆ ಒಳಗೆ.
ಹ್ಞೂ, ಹಿಂಗೆ ಹೆಂಗೆ ಮಾಡ್ಬೇಕು? ಇನ್ನು ಮತ್ತೊಂದು ಸರಿ ಇರು ತಗೋ. ಗಣಪತಿ ಮುಂದೆ. ಹ್ಞೂ, ನಮಸ್ಕಾರ ಮಾಡು. ಹಾಂ ಹಾಂ, ಪೂರ್ಣಿಮಾ.
ಸೊ ಫೈನಲಿ ನೋಡ್ರಿ, ಕಾರ್ಡ್ ಪೂಜಾ ಮುಗೀತು. ನಮ್ಮ ತಮ್ಮ ಈಗ ಕಾರ್ಡ್ ಓಪನ್ ಮಾಡಕತ್ತಾನ. ಈ ಕಡೆ ನಿತೀಶ ಶಾರ್ಟ್ ವಿಡಿಯೋ ಮಾಡಕತ್ತಾನ ನೋಡ್ರಿ. ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮ್ ಐಡಿ ಒಳಗೆ ಅಪ್ಲೋಡ್ ಮಾಡೀನಿ, ಸ್ಪೂಸ್ ಅಂತ ಒಳಗೆ ಹೋಗಿ ಚೆಕ್ಔಟ್ ಮಾಡಿರಿ, ಮಸ್ತ್ ಬಂದಾವ ವಿಡಿಯೋಸ್. ನಾ ಅಂತೂ ನಮ್ಮ ತಮ್ಮನ ಮದ್ವೆ ಮಾಡಕ್ಕೆ ಭಾಳ ಎಕ್ಸೈಟ್ಮೆಂಟ್ ಒಳಗದೀನಿ. ನಿಮಗೂ ಎಲ್ಲರಿಗೂ ಹಾರ್ಟ್ಲಿ welcome ಮಾಡತ್ತೀನಿ. ಬಂದು ಎಲ್ಲರೂ ನಮ್ಮ ತಮ್ಮಾಗ ಆಶೀರ್ವಾದ ಮಾಡಿರಿ, ಬ್ಲೆಸ್ ಮಾಡಿರಿ, ಎಲ್ಲ ಚಲೋ ಆಗಲಿ ಅಂತ ಹೇಳಿ.
ಈಗ ಇಷ್ಟೊತ್ತು ಕಾರ್ಡ್ ಪೂಜೆನೂ ಮುಗಿಸಿದ್ವಿ. ಈಗ ನೆಕ್ಸ್ಟ್ ನೋಡ್ರಿ ಲಾಸ್ಟ್ ಒನ್ ಶಾವ್ಗಿ ಕಾರ್ಯಕ್ರಮ, ಶಾವ್ಗಿ ಮಾಡೋ ಕಾರ್ಯಕ್ರಮ. ಶಾವ್ಗಿ ಬರ್ತಾವ ಬಿಡ್ತಾವ ಗೊತ್ತಿಲ್ರಿ, ಬಟ್ ಮಾಡಕ್ಕಂತೂ ಶುರು ಮಾಡೀವಿ. ಸೊ ಶಾವ್ಗಿ ಮಣಿ ನೋಡ್ರಿ ಇವೆರಡೂ. ಮೊದಲೆಲ್ಲ ಇದೇ ಮಣಿ ಒಳಗೆ ಮಾಡ್ತಿದ್ರಂತ ಕೂತು, ಈಗೆಲ್ಲ ಮಿಷನ್ ಬಂದಾವ. ಇದು ಪೂರ್ಣಿಮಾಕ ನಮ್ಮ ಬಿಜಾಪುರಿಂದ ತೊಗೊಂಬಂದಾವಳ್ರಿ ಕಾರ್ ಒಳಗೆ, ನಮ್ಮ ರಿಲೇಟಿವ್ ಅದಾರ್ರಿ. ಸೊ ಅವ್ರ ಮನೆ ಒಳಗಿಂದ ಇಸ್ಕೊಂಬಂದಾಳ ಇವೆರಡೂ. ಈಗೆಲ್ಲ ಈ ಥರ ನೋಡಕ್ಕೆ ಸಿಗಂಗಿಲ್ಲ ನೋಡ್ರಿ ಶಾವ್ಗಿ ಮಣಿಗಳು. ಮೊದಲೆಲ್ಲ ಅಜ್ಜಿಗಳು ನಮ್ಮ ಹಿರಿಯರು ಏನದಾರಲ್ಲ ಇದೇ ಥರ ಮಣಿ ಒಳಗನ ಶಾವ್ಗಿ ಮಾಡ್ತಿದ್ರು ನೋಡ್ರಿ. ನಮಗಂತೂ ಒಟ್ಟ ಬರಲಾಗಿದ್ದು, ಉಳ್ಕಿದವ್ರು ಮಾಡಿದ್ರು, ಬಟ್ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಮಾಡಿದ್ರು. ನನಗಂತೂ ಒಂದು ಎಳೆನೂ ಬೀಳಲಿಲ್ಲ. ಲಾಸ್ಟಲ್ಲಿ ಒಂದು ಸ್ವಲ್ಪ ಬಿತ್ತು ಅಷ್ಟೇ. ಅದು ಎಲ್ಲ ಮಾಡೋ ಟ್ರಿಕ್ಕೇ ಬೇರೆ ಥರ ಇರ್ತದೆ, ಅದೆಲ್ಲ ನಮಗೆ ಗೊತ್ತಾಗಲ್ಲ. ಸೊ ನಾ ಎಷ್ಟೇ ಟ್ರೈ ಮಾಡಿದ್ರು ನಂಗೆ ಭಾಳೋತನ ಟೈಮ್ ತೊಂತು, ಒಟ್ಟ ಬರಲಿಲ್ಲ. ನಮ್ಮ ಪೂರ್ಣಿಮಕ್ಕ ನೋಡ್ರಿ ಮಾಡಾಕತ್ತಾಳೆ ಎಷ್ಟು ಚಂದ, ಬಟ್ ಇನ್ನೂ ಸ್ವಲ್ಪ ತೆಳಗಾಗಬೇಕಿತ್ತು. ಇವೆಲ್ಲ ನಾವು ಮಾಡಿ, ಇವರೆಲ್ಲರೂ ಮಾಡಿದ್ದು ನಾವು ಮಾಡಿದ್ದೆಲ್ಲನೂ ನೂಡಲ್ಸ್ ಆಗ್ಯಾವ ನೋಡ್ರಿ, ಅಷ್ಟು ದಪ್ಪ ದಪ್ಪ ಆಗ್ಯಾವ. ಸೊ ಭಾಳ ತೆಳ್ಳಗೆ ಶಾವ್ಗಿಗತೆ ಏನಾಗಿಲ್ಲ, ಆದರೂ ಬೆಟರ್ ರೀ. ಇವರಿಬ್ಬರು ಅಂಟಿಗಳಂತೂ ಭಾಳ ಮಸ್ತ್ ಪರ್ಫೆಕ್ಟಾಗಿ ಫುಲ್ ಫಾಸ್ಟ್ ಮಾಡಿದ್ರು ನೋಡ್ರಿ. ಯಾಕಂದ್ರೆ ಮೊದಲೆಲ್ಲ ಅವ್ರ ಮಮ್ಮಿ ಅದೆಲ್ಲರೂ ಮಾಡ್ತಿದ್ರತ್ ನೋಡ್ಯಾರ ಅವ್ರ ಅತ್ತಿಗಳದು. ಹಾಗಾಗಿ ಭಾಳ ಚಂದ ಶಾವ್ಗಿ ಬಿದ್ದರು ಇವರು ಎಲ್ಲ. ಈಗ ಉಳ್ಕಿದ್ದವ್ರೆಲ್ಲರೂ ವೇಟ್ ಮಾಡತ್ತಾರ ನೋಡ್ರಿ, ಒಬ್ಬೊಬ್ಬರಾಗಿ ಎಲ್ಲರೂ ಶಾವ್ಗಿ ಮಾಡಾಕತ್ತೀವಿ ನಾವು. ಸೊ ಈ ಥರನೂ ಮಾಡ್ತಾರೆ, ನಿಮ್ಮ ಕಡೆನೂ ಹಿಂಗೆ ಮಾಡ್ತಾರೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮೊದಲೆಲ್ಲ ಏನು ಮಾಡ್ತಿದ್ರಂದ್ರೆ ಇವು ಶಾವ್ಗಿನ ಮಾಡಿರ್ತೀವಲ್ರಿ, ಇದನ್ನೇ ಮದುಮಕ್ಕಳು ಮನೆಗೆ ಬರಾನ ಇದನ್ನೇ ಕುದಿಸಿ ಅವ್ರಿಗೆ ತಿನ್ನಕ್ಕೆ ಕೊಡ್ತಿದ್ರತ್ತ. ಈಗೇನು ಯಾರೂ ಮಾಡಲ್ರಿ ಹಂಗೆ, ಯಾಕಂದ್ರೆ ಇವು ದಪ್ಪ ದಪ್ಪ ಆಗಿರ್ತಾವಲ್ಲ, ಹಾಗಾಗಿ ಹೊರಗಿಂದೇ ತಂದಿದ್ದು ಅಥವಾ ಮಷಿನ್ ಶಾವ್ಗೆ ಏನು ಇರ್ತಾವಲ್ಲ ಅವೇ ಕೊಡ್ತಾರೆ ಅವ್ರಿಗೆ ಬಸ್ಸದು. ಸೊ ಮೊದಲೆಲ್ಲನೂ ಇದೇ ಥರ ಮನೆಯೊಳಗೆ ಮಾಡಿ ಮದುಮಕ್ಳಿಗೆ ಇಬ್ಬರಿಗೆ ಕೊಡ್ತಿದ್ರತ್ತ.
ಮಾಡ್ತ್ರೆ ಏನ್ ಮಾಡ್ಲಿ?
A few moments later.
Finally ಎಲ್ಲ ಪೂಜೆನೂ ಮುಗಿಸಿದ್ವಿ. ಮುಗಿಸಿದಾದ ಕೂಡಲೇ ನೋಡ್ರಿ ಈಗ ಎಲ್ಲರಿಗೂ ಅಡ್ಗೆ ಮಾಡಿತ್ತು, ಎಲ್ಲರೂ ಊಟ ಮಾಡತ್ತಾರ. ಅವರು ಹಂದ್ರ ಬುತ್ತಿನೂ ತೊಗೊಂಬಂದಿದ್ರಲ್ಲ, ಸಜ್ಕದ ಹೋಳ್ಗೆ, ಶೇಂಗಾ ಹೋಳ್ಗೆ, ಎಲ್ಲ ಥರ ಸ್ವೀಟ್ಸ್ ತೊಗೊಂಬಂದಿದ್ರು. ಮತ್ತು ಮಮ್ಮಿನೂ ಎಲ್ಲ ಪಲ್ಯಗಳು, ಮಸಾಲೆ ರೈಸ್, ಸಾರು ಎಲ್ಲನೂ ಮಾಡಿದ್ದರು ರೀ ಮಮ್ಮಿ, ಚಪಾತಿ ಅದು. ಹಾಗಾಗಿ ಎಲ್ಲರೂ ಸೇರಿ ಈಗ ಊಟ ಮಾಡತ್ತೀವಿ. ಮೊಸರನ್ನ ಮಸ್ತಾಗಿತ್ತು ರೀ ಎಲ್ಲ ಅಡ್ಗೆನೂ. ಆಂಟಿ ಅದು ಹೇಳತ್ತಾರ ನೋಡ್ರಿ, ಭಾರಿ ಆಗೈತೆ ಅಡುಗೆ ಅಂತೇಳಿ. ಸೊ ಈಗ ಎಲ್ಲರೂ ಸೇರಿ ಊಟ ಮಾಡಕತ್ತಾರ. ಇವ್ರದ್ದೆಲ್ಲ ಆಗನ ನಾ ಊಟ ಮಾಡ್ತೀನಿ ನೋಡ್ರಿ, ಯಾಕಂದ್ರೆ ಅವ್ರಿಗೆ ಊಟಕ್ಕೆ ಹಚ್ಚಾಕತ್ತಿದ್ದೆ. ಸೊ ಈಗ ಫೈನಲಿ ನಾನು ಊಟಕ್ಕೆ ಕುಂತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನೋಡ್ರಿ. ಎಲ್ಲ ಮುಗಿಸಿ ಈಗ ಊಟ ಮಾಡತ್ತೀವಿ. ಇದಾಗ ನಾನು ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಎಲ್ಲರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೋತ ಕೂತ್ವಿ ಒಂದೆರಡು ತಾಸು. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸಿಗ್ತೀನಿ ರೀ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching.